ಹಾಯ್ ಸ್ನೇಹಿತರೆ, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತು ಶನಿವಾರ, ನನ್ನ ಮಗಳು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದರಿಂದ ಹೋಗ್ತಾ ಇದ್ವಿ. ಸೊ ಇವಾಗ ನಾನು ವಿಡಿಯೋನ ಮಾಡಿದ್ದೀನಿ. ಪೇರೆಂಟ್ಸ್ ಎಲ್ಲ ಕಾಯ್ತಾಯಿದ್ರು, ಬೇರೆ ಬಂದಿರೋರೆಲ್ಲ. ಸೊ ಒಬ್ಬೊಬ್ಬರನ್ನೇ ಕರೆದು ಆ ಮಕ್ಳುಗಳು ಟೆಸ್ಟಲ್ಲಿ ಯಾವ ರೀತಿಯಾಗಿ ಮಾಡಿದ್ದಾರೆ, ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ ಅಂತ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತಾಯಿದ್ರು. ಸೊ ಇಲ್ಲಿ ನೋಡಿ, ಇನ್ನು ಆಗಸ್ಟ್ ಫಿಫ್ಟೀನ್ಗೆ ಡ್ಯಾನ್ಸ್ ಪ್ರಾಕ್ಟೀಸ್ಗಳು ಮಾಡ್ತಾಯಿದ್ದಾರೆ ಮಕ್ಳುಗಳು. ಇವೆಲ್ಲ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ ನನಗೆ. ಸೊ ಅದಾದಮೇಲೆ ಮ್ಯಾಮ್ ಹೇಳ್ತಾಯಿದ್ರು, ಅವ್ರ ಫೇವ್ರೇಟ್ ಮ್ಯಾಮೇನೇ ಸಿಕ್ಕಿದ್ರು. ಸೊ ಅವರು ಹೇಳಿದ್ರು, ಚೆನ್ನಾಗಿ ಓದ್ತಾಳೆ, ಏನು ತೊಂದರೆ ಏನಿಲ್ಲ, ಫಸ್ಟ್ ಟೆಸ್ಟ್ ಆಗಿರೋದ್ರಿಂದ it's okay, ಎಲ್ಲ ಮಕ್ಳುಗಳಿಗೂ ಅಷ್ಟೇ. ಈಗ ಸ್ವಲ್ಪ ಅವ್ರಿಗೆ ತ್ರೀ ಸ್ಟ್ಯಾಂಡರ್ಡ್ ಫೋರ್ ಸ್ಟ್ಯಾಂಡರ್ಡ್ಗೆ ಯಾವ ರೀತಿಯಾಗಿ ಓದ್ತಾರೆ ಮಕ್ಕಳು, ಸೊ ಅದನ್ನು ಅವ್ರು ಈಗಲಿಂದನೇ ಕಲಿಸ್ತಾ ಇದ್ದಾರೆ. ಸೊ ಅದನ್ನು ಹೇಳ್ತಾಯಿರೋ ಬೇರೆ ಕ್ಲಾಸ್ಗಳೆಲ್ಲ ಆ ಥರ ಇರೋದಿಲ್ಲ. ನಾವು ಈಗಲಿಂದನೇ ಅವ್ರಿಗೆ ಡಿಜಿಟಲ್ ಯಾವುದು ಇದ್ರದ್ದೆಲ್ಲ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಈಗ ಹೊಸ್ದಾಗೆ ಒಂದು ನಾಲ್ಕೈದು ಸ್ಟೂಡೆಂಟು ಆ್ಯಡ್ ಆಗಿದ್ದಾರಂತೆ, ಹೊಸ ಸ್ಟೂಡೆಂಟು. ಸೊ ಅವ್ರಿಗೆ ಇವರು L K G U K ಜಿನಲ್ಲಿ almost ಜಾಸ್ತಿ ಹೇಳ್ಕೊ ಕೊಟ್ಬಿಟ್ಟಿರೋದ್ರಿಂದ ಡಿಜಿಟಲ್ದೆಲ್ಲ, ಸೊ ಈಗ ಬಂದಿರೋ ಮಕ್ಕಳಿಗೆ ಸ್ವಲ್ಪ ಅಷ್ಟಕ್ಕಷ್ಟೇ ಗೊತ್ತಾಗ್ತಾ ಇಲ್ಲ, ಈಗ ಮತ್ತೆ ಅವ್ರಿಗೆ ಹೇಳ್ಕೊಡ್ಬೇಕು ಅಂತ ಹೇಳ್ತಿದ್ರು. ಸೊ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ಲು, it's okay. ಕಲರಿಂಗಲೆಲ್ಲ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು. ಸೊ ಇದೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೊರಟ್ವಿ. ಸ್ವಲ್ಪ ಸೆಕೆಂಡ್ ಇನ್ಸ್ಟಾಲ್ಮೆಂಟು ಫೀಸ್ ಕಟ್ಟಿದೆ, ಸೊ ಅದ್ರದ್ದು ರೆಸಿಪ್ಟ್ ಇಸ್ಕೊಬೇಕಿತ್ತು, ಹಾಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಈಸ್ಕೊಂಡು ಹೊರಟ್ವಿ ಮನೆಗೆ. ನನ್ನ ಮಗ ಬೇಗನೆ ಎದ್ದಿದ್ನ ಅಂತ ಅವನು ಕರ್ಕೊಬಂದಿದ್ದೆ. ಹಸ್ಬೆಂಡು ಈಚೆ ಎತ್ಕೊಂಡು ನಿಂತಿದ್ರು. ಅವ್ನು ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಸ್ವಲ್ಪ ಮೈ ಬಿಸಿತ್ತು, ಸಪ್ಪಗೆ ಇದ್ದ. ಸೊ ಅಲ್ಲಿಂದ ಬಂದು ನೋಡಿ, ನನ್ನ ಹಸ್ಬೆಂಡು ಪಕ್ಷಿಗೆ ಊಟಕ್ಕೆ ಅಂತೇಳಿ ರೆಡಿ ಮಾಡಿಕೊಂಡು ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟು ಹೊರ್ಟೋಗಿದ್ದಾರೆ. ಸೊ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ broccoli ಮತ್ತು ಬಟಾಣಿ ಹಾಕಿ ಗ್ರೇವಿ ಮಾಡ್ತಾಯಿದ್ದೀನಿ ಪೂರಿಗೆ. ಹಾಗೆ broccoli ದು ಕಬಾಬ್ ಫ್ರೈ ಥರ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದು ರೆಸಿಪಿನ ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಒಂದು ಸಲ ನೋಡಿ. ಈ ಮಕ್ಳುಗಳಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬ ಹೆಲ್ದಿಯಾಗಿರುತ್ತೆ. ಈಗ ಹೊರಗಡೆ ಎಲ್ಲ ಗೋಬಿ ಮಂಚೂರಿ, ನೂಡಲ್ಸು, ಹಾಗೆ ಪಾನಿಪುರಿ ಇದೆಲ್ಲ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ ನಾನು. ಯಾಕಂದರೆ ಅದೇನೋ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರಲ್ಲ, ಫುಡ್ ಕಲರೆಲ್ಲ ಆ್ಯಡ್ ಮಾಡ್ತಿರೋದ್ರಿಂದ ನಾನು ಅದನ್ನು ಯಾವುದು ತರಿಸ್ತಾನೇ ಇಲ್ಲ. ಸೊ ಹಾಗಾಗಿ ಮನೇಲೇ ಈ ರೀತಿಯಾಗಿ ಏನಾದರೂ ಒಂದು ಸ್ನ್ಯಾಕ್ಸ್ನ ಮಾಡಿಕೊಡೋಣ ಅಂತೇಳಿ ಮಾಡ್ತಿರ್ತೀನಿ. ಅವಳಿಗೆ broccoli ಎಲ್ಲ ತುಂಬಾ ಇಷ್ಟ ಆಯಿತು. ಸೊ ಒಮ್ಮೆ ಮಕ್ಳುಗಳಿಗೆಲ್ಲ ಈ ರೀತಿಯಾಗಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಮಾಡಿದ್ದಿತ್ತು ನಾನು ಈ ಥರ. ನಾನು ಹೂಕೋಸಲ್ಲೆಲ್ಲ ಮಾಡಿದೆ, ಬಟ್ broccoli ನಲ್ಲಿ ಕಬಾಬ್ ಫ್ರೈ ಮಾಡಿತ್ತು ಫಸ್ಟ್ ಟೈಮು. ಗ್ರೇವಿ ಎಲ್ಲ ನಾರ್ಮಲಾಗಿ ಮಾಡ್ತಾಯಿರ್ತೀನಿ. ಸೊ ಇದ್ರದ್ದು ರೆಸಿಪಿನ ನಾನು ಎಡಿಟಿಂಗ್ ಎಲ್ಲ ಮಾಡಬೇಕು, ನಾಳೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ನನ್ನ ಮಗಳು ಕೂಡ ಇಲ್ಲೇ ಆಟ ಆಡ್ತಾಯಿದ್ಲು. ನನ್ನ ಮಗನ್ನ ಮಲಗಿಸ್ಬಿಟ್ಟು ಆಮೇಲೆ ಕೆಲಸ ಮಾಡ್ತಿದ್ದೀನಿ. ಆಗಲೇ ಹತ್ತು ಕಾಲು ಹತ್ತುವರೆ ಆಗಿಬಿಟ್ಟಿತ್ತು, ಇನ್ನೂ ಕೂಡ ಟಿಫನೇ ಆಗಿರಲಿಲ್ಲ, ಯಾಕಂದರೆ ಅಲ್ಲೋಗಿ ಬರೋಷ್ಟರಲ್ಲಿ ಲೇಟ್ ಆಗ್ಬಿಡ್ತು. ಸೊ ಅಲ್ಲಿಂದ ಬಂದು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಆಕೆ ಒಮ್ಮೊಮ್ಮೆ ಲೇಟ್ ಆಗಿಬಿಡುತ್ತೆ, ಏನು ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ಅಮ್ಮ ಫೋನ್ ಮಾಡಿದರು ಅಂತೇಳಿ ನಾನು ರಿಟರ್ನ್ ಮಾಡ್ತಾಯಿದ್ದೆ, ಅವ್ರಿಗೆ ಜೊತೆ ಮಾತಾಡೋಣ ಅಂತೇಳಿ. ಈಗ ನಾನು ಸೊ broccoli ದು ಗ್ರೇವಿ ರೆಡಿ ಆಯಿತು. ಇದಕ್ಕೆ ಪೂರಿ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ಇಷ್ಟಪಟ್ಟು ತಿಂದರು ಕೂಡ. ಸೊ ಅದಾದಮೇಲೆ ಇಲ್ಲಿ ಒಂದು ಪ್ಲೇಟ್ ಬುಕ್ ಮಾಡಿದೆ, ಅದು ಪಾರ್ಟ್ಗಳೆಲ್ಲ ಸ್ವಲ್ಪ ನೀರೆಲ್ಲ ಇದಾಗುತ್ತೆ ಅಂತೇಳಿ ಅದು ಕೂಡ ಬಂದಿತ್ತು. ನೋಡ್ತಾ ಇದ್ದಾರೆ ಹಸ್ಬೆಂಡು, ಚೆನ್ನಾಗಿದೆ ಕ್ವಾಲಿಟಿ ವೈಸು. ಒಂದು ಟೆನ್ ಪೀಸ್ ನಾನು ಆರ್ಡರ್ ಮಾಡಿದ್ದಿತ್ತು. ಸೊ ಚೆನ್ನಾಗಿದೆ. ಇವಾಗೆಲ್ಲ ಅವರು ತೆಗ್ದಿಟ್ಬಿಡ್ತಾರೆ. ಸೊ ಆಮೇಲೆ ತೋರಿಸ್ತೀನಿ ನಾನು, ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವಾಗ ಪೂರಿ ಮಾಡ್ತಾಯಿದ್ದೀನಿ ನಾನು. ಈಸಿಯಾಗಿ ಬೇಗ ಆಗಲಿ, ಟೈಮ್ ಆಗಿಬಿಟ್ಟಿದೆಯಲ್ಲ ಅಂತ ದೊಡ್ಡಕ್ಕೆ ಒಂದು ಚಪಾತಿ ಥರ ಒತ್ಬಿಟ್ಟು ಅದನ್ನು ಫೋರಾಗಿ ಕಟ್ ಮಾಡಿ ಪೂರಿ ಮಾಡಿಕೊಂಡೆ. ಸೊ ತುಂಬಾ ಈಸಿ ಆಯಿತು ನನಗೆ, ತುಂಬ ಚೆನ್ನಾಗಿತ್ತು, ಬೇಗನೆ ಕೂಡ ಆಯಿತು. ನನ್ನ ಮಗಳು ಇಷ್ಟಪಟ್ಟು ಕೂಡ ತಿಂದಳು. ಸೊ ಹಾಗೆ ನೋಡಿ ಈ ರೀತಿಯಾಗಿ ಮಾಡ್ಕೋಬಹುದು. ಟೈಮ್ ಇಲ್ಲದಾಗ ನೀವು ಒಂದೊಂದೇ ಉಂಡೆ ಮಾಡಿ ಅದನ್ನು ನೀಟಾಗಿ ಶೇಪ್ ಮಾಡಿ ಒತ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಈಸಿಯಾಗಿ ಬೇಗ ಮಾಡೋದ್ರಿಂದ ಕೆಲಸ ಕೂಡ ಬೇಗ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಆ ಪೂರಿ ಉಬ್ಬೋದಿಲ್ಲ ಅಂತ ಏನಿಲ್ಲ. ಸೊ ಈ ರೀತಿ ಮಾಡೋರು ಕೂಡ ಪೂರಿ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ನೋಡ್ತಾ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ ನಾನು. ಸೊ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ. ಸ್ವಲ್ಪ ಕಲಿಸ್ಬೇಕಾದ್ರೆ ಹಾಲಾಕಿ ನಾವು ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವಿ ಅದೇ ರೀತಿ ಕಲಿಸ್ಕೊಳ್ಳಿ. ಸೊ ಚೆನ್ನಾಗಿ ಬರುತ್ತೆ. ಕೆಲವರು ಮೈದಾ ಎಲ್ಲ ಆ್ಯಡ್ ಮಾಡ್ತಾರೆ, ನಾನು ಯಾವುದೇ ಥರ ಮೈದಾ ಗೀದಾ ಏನೂ ಹಾಕಲ್ಲ. ಬರೀ ಗೋಧಿ ಹಿಟ್ಟು, ಅದಕ್ಕೆ ಸ್ವಲ್ಪ ಉಪ್ಪು, ಹಾಲು, ನೀರು ಇಷ್ಟು ಹಾಕಿ ಕಲಿಸ್ತೀನಿ. ಸೊ ಚೆನ್ನಾಗಿ ಬರುತ್ತೆ, ಚಪಾತಿ ಕೂಡ ಸಾಫ್ಟಾಗಿ ಬರುತ್ತೆ. ನಾವು ತಗೊಳ್ಳೋದು ಗೋಧಿ ಹಿಟ್ಟು. ಶೇಷಾದ್ರಿಪುರಮಲ್ಲಿ ಕೃಷ್ಣ ಫ್ಲೋರ್ ಮಿಲ್ ಅಂತ ಇದೆ. ಸೊ ಅಲ್ಲಿಂದನೇ ನಾವು ತರೋದು. ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆ ರವೆ ಇದೆಲ್ಲ ನಾವು ಅಲ್ಲಿಂದನೇ ತಂದುಬಿಡ್ತೀವಿ. ಚೆನ್ನಾಗಿರೋದು ಸಿಗುತ್ತೆ. ಒಂದು ತುಂಬ ವರ್ಷದಿಂದನೂ ನಾವು ಅಲ್ಲೇ ತೊಗೊಳೋದು. ಖಾಲಿ ಆದರೆ ರೀಸೆಂಟಾಗಿ ಖಾಲಿ ಆದಾಗ ಮಾತ್ರ ಒಂದೊಂದಕ್ಕೆ ಹೋಗೋದಕ್ಕಾಗಲ್ಲ ಅಂತೇಳಿ ಇಲ್ಲಿ ತೊಗೊಳ್ತೀನಿ. ಈ ಒಂದೇ ಸಲ ಅಲ್ಲಿ ಹೋದರೆ ಎಲ್ಲ ಥರ ಐಟಮು ಕೂಡ ತಂದುಬಿಡ್ತಾರೆ. ಕಾಳೆಲ್ಲ ಸಿಗಲ್ಲ, ಈ ಹಸಿಟ್ಟು ಐಟಮ್ಗಳಷ್ಟೇ. ಅಂದರೆ ರವೆ, ಗೋ ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಚಿರೋಟಿ ರವೆ, ಮತ್ತು ಕಡಲೆ ಹಿಟ್ಟು ಈ ರೀತಿ ಮಾತ್ರ ಸಿಗುತ್ತೆ ಅಷ್ಟೆ. ಸೊ
ಸೊ ಇಲ್ಲಿ ನೋಡಿ, ನಾನು broccoli kabab ಮಾಡಿದ್ನಲ್ಲ, ಸೊ ಅದರ ರೆಸಿಪಿ ಕೂಡ ತೋರಿಸಿದ್ದೀನಿ ನಿಮಗೆ.
ತುಂಬ ಚೆನ್ನಾಗಿತ್ತು. ಅಷ್ಟೇ ಮಾಡಿದ್ದಿತ್ತು, ಬೇಗನೆ ಖಾಲಿ ಆಯಿತು. ನನ್ನ ಮಗಳು ಇನ್ನೂ ಬೇಕು ಅಂತಿದ್ಲು. ಸೊ ನೆಕ್ಸ್ಟ್ ಟೈಮ್ ತರಿಸಿ ಮಾಡಿಕೊಡ್ಬೇಕು. ಈಗ ನೈಟು ನಾನು ಪಾತ್ರೆ ಎಲ್ಲ ಇತ್ತು, ಸ್ವಲ್ಪ ಎಲ್ಲ ಕೆಲಸ ಈಗಲೇ ಮುಗಿಸ್ಬಿಡೋಣ. ಬೆಳಿಗ್ಗೆಗೆ ಭೀಮ್ನಮಾಸೆ ಅಲ್ವಾ, ಸೊ ಕೆಲಸ ಈಸಿ ಆಗುತ್ತೆ ಪೂಜೆಗೆಲ್ಲ ಅಂತೇಳಿ ಈಗಲೇ ಪಾತ್ರೆ ಎಲ್ಲ ವಾಶ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದೆ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ನೋಡಿ ಸಪೋರ್ಟ್ನ ಮಾಡಿ. Thank you so much. Bye bye.